ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕ್ರೀಡಾಂಗಣ ನಿರ್ಲಕ್ಷ್ಯತೆಯಿಂದ ಅವ್ಯವಸ್ಥೆಯು ಕಾಡುತ್ತಿದ್ದು, ಕೂಡಲೇ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕೆಂದು ಸತ್ಯ ಎಂಎಎಸ್ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ ಒತ್ತಾಯಿಸಿದ್ದಾರೆ. 2002-3ರಲ್ಲಿ ವಿ ಪಾಪಣ್ಣ ಶಾಸಕರಾಗಿದ್ದಾಗ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿತವಾದ ಕ್ರೀಡಾಂಗಣ ಬಳಿಕ ಆಯ್ಕೆಯಾದ ಶಾಸಕರ ನಿರ್ಲಕ್ಷ್ಯದಿಂದ ಅನಾಥ ಸ್ಥಿತಿಗೆ ತಲುಪಿದೆ. ಗಿಡಗಂಟೆಗಳ ಮಧ್ಯೆ ಮಡುಗಟ್ಟಿದ ಈ ಕ್ರೀಡಾಂಗಣದಲ್ಲಿ ವಿದ್ಯುತ್ ದೀಪಗಳೆಲ್ಲ ನಿಷ್ಕ್ರಿಯವಾಗಿದ್ದು, ವಾಯುವಿಹಾರಿಗಳು ಹಾಗೂ ಕ್ರೀಡಾಭಿಮಾನಿಗಳಿಗೆ ತೊಂದರೆ ಉಂಟಾಗಿದೆ. ಇಲ್ಲಿನ ಸರ್ಕಾರಿ ಕಟ್ಟಡಗಳು ಹಾಗೂ ಬಿಸಿಎಂ ಹಾಸ್ಟೆಲ್ಗಳು ಈಗ ಪಾಳು ಬಿದ್ದು ಅನೈತಿಕ ಚಟುವಟಿಕೆಗಳ ತಾಣವಾಗಿವೆ. ಗಾಂಜಾ ಸೇವನೆ, ಮದ್ಯಪಾನ ಹಾಗೂ ಜೂಜಾಟ ನಡೆಯುತ್ತಿದೆ ಎಂದು ಆರೋಪಿಸಿರುವ ಸತ್ಯಪ್ಪ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳದಿರುವುದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಕಟ್ಟಡಗಳನ್ನು ದುರಸ್ತಿ ಮಾಡಿ ಖಾಸಗಿ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಚೇರಿಗಳನ್ನು ಇಲ್ಲಿ ಸ್ಥಳಾಂತರಿಸಬೇಕು. ಇದರಿಂದ ಸರ್ಕಾರದ ಖಜಾನೆಗೆ ನಷ್ಟವಾಗುವುದನ್ನು ತಡೆಯಲು ಸಾಧ್ಯವಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಬಗ್ಗೆ ಶಾಸಕರು, ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಮಾಧ್ಯಮದ ಮುಖಾಂತರ ಒತ್ತಾಯಿಸಿದ್ದಾರೆ.
ಸರ್, ಇವತ್ತು ಹುಣಸೂರು ತಾಲೂಕು ದಿವಂಗತ ಮಾಜಿ ಮುಖ್ಯಮಂತ್ರಿಗಳ ಪುಣ್ಯಕ್ಷೇತ್ರ. ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ಹುಟ್ಟಿದ ಕರ್ಮಭೂಮಿ ಇದು. ಇವತ್ತು ಹುಣಸೂರು ತಾಲೂಕು ಜಿಲ್ಲಾ ಕೇಂದ್ರ ಆಗಲಿಕ್ಕೆ ಎಲ್ಲ ರೀತಿಯಲ್ಲೂ ಅರ್ಹತೆ ಇದೆ. ಇವತ್ತು ಏನು ತಾವು ನೋಡ್ತಾ ಇದ್ದೀರಿ, ಇಲ್ಲಿ ತಾಲೂಕು ಮಟ್ಟದ ಕ್ರೀಡಾಂಗಣ ಇದೆ ಇದು. ಮತ್ತು ಇದು ಗ್ರೌಂಡೆಲ್ಲ ನೋಡಿ ಇಲ್ಲಿ. ಇದನ್ನು ದಿವಂಗತ ಮಾಜಿ ಶಾಸಕರಾದಂಥ ವಿ ಪಾಪಣ್ಣ ಅವರು 2002 ಮತ್ತು 2003ನೇ ಸಾಲಿನಲ್ಲಿ ಕ್ರೀಡಾಂಗಣ ಅಭಿವೃದ್ಧಿ ಮಾಡಬೇಕು, ಹುಣಸೂರು ತಾಲೂಕಿನ ಯುವಕ ಯುವತಿಯರಿಗೆ ಕ್ರೀಡೆಯಲ್ಲಿ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಕ್ರೀಡಾಂಗಣವನ್ನು ರಚನೆ ಮಾಡಿ ಅಭಿವೃದ್ಧಿಪಡಿಸಿದ್ರು. ಆದರೆ 2002-3ರಿಂದ ಆಯ್ಕೆಯಾದಂಥ ಶಾಸಕರುಗಳು ಇಲ್ಲಿವರೆಗೂ ಈ ಕ್ರೀಡಾಂಗಣವನ್ನು ಅಭಿವೃದ್ಧಿಪಡಿಸದೇ ಅನಾಥವಾಗಿ ಬಿಟ್ಟಿರೋದು ಭಾಳ ದುರ್ದೈವದ ಸಂಗತಿ. ಇವತ್ತು ತಾವು ನೋಡ್ತಾ ಇರ್ಬೋದು, ಇಲ್ಲಿ ಬಿಲ್ಡಿಂಗ್ ನೋಡಿ ಇಲ್ಲಿ, ಅದು BCM hostel, ಅದು ಪಾಳು ಬಿದ್ದಿದೆ ಹಾಸ್ಟೆಲ್ಲು. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಾಗ ಅದು. ಇವತ್ತು ಸರ್ಕಾರಿ ಕಚೇರಿಗಳನ್ನ ಖಾಸಗಿ ಕಟ್ಟಡಗಳಿಗೆ ಹೋಗಿ ಬಾಡಿಗೆ ಕೊಡ್ತಾಯಿದ್ದಾರೆ, ಸರ್ಕಾರ ದುಡ್ಡು ಪೋಲ್ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರಿ ಜಾಗದಲ್ಲಿ ಇರುವಂಥ ಕಟ್ಟಡಗಳನ್ನ ಅದನ್ನು ಸದ್ಬಳಕೆ ಮಾಡ್ಕೊಂಡು, ಇಲ್ಲ ಆ ಜಾಗನ ಸದ್ಬಳಕೆ ಮಾಡಿಕೊಂಡು ಒಂದು ಕಟ್ಟಡ ಮಾಡಿ ಕಚೇರಿಗಳನ್ನ ತೆರೆದು ಸಾರ್ವಜನಿಕರ ಅನುಕೂಲ ಮಾಡುವಂಥ ಕೆಲಸವನ್ನು ಇವತ್ತು ಮಾಡುವಲ್ಲಿ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು BCM hostel ಇರೋದು, ಅಲ್ಲಿ ಹಾಸ್ಟ್ಲ್ ಕಟ್ತಿರೋ ಏನೋ ಒಂದು ಕಟ್ಟಿ ಆ ಜಾಗನ ಸದ್ಬಳಕೆ ಮಾಡ್ಕೊಂಡು ಇವತ್ತು ಹಾರ್ಟ್ ಆಫ್ the ಸಿಟಿಲಿದೆ ಅದು. ಇವತ್ತು ಅದ್ರ ಬೆಲೆ ಹೇಳೋಕ್ಕಾಗಿಲ್ಲ.
ಒಂದು ಎಕರೆಗೆ 2ರಿಂದ 3 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಜಾಗ ಇವತ್ತು ಅನಾಥವಾಗಿ ಬಿದ್ದಿದೆ. ಇಲ್ಲಿ ಅನೈತಿಕ ಚಟುವಟಿಕೆಗಳು ಅಂದರೆ ಗಾಂಜಾ, ಅಫೀಮ್ ಇರ್ಬೋದು, ಮದ್ಯಪಾನ ಇರ್ಬೋದು, ಮತ್ತು ಜೂಜಿನ ಅಡ್ಡೆಯನ್ನು ಮಾಡ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯೂ ಸಹ ಇದರಲ್ಲಿ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಕೂಡಲೇ ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ತಗೊಂಡು ಇಲ್ಲಿ ಸುಸಜ್ಜಿತವಾದ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಿದ್ರೆ ನಮ್ಮ ತಾಲೂಕಿನಲ್ಲಿರುವಂಥ ಕ್ರೀಡಾಪಟುಗಳು ಅತಿ ಹೆಚ್ಚು ಇಲ್ಲಿ ಅಭ್ಯಾಸ ಮಾಡುವ ಮೂಲಕ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಪ್ರಪಂಚದಲ್ಲೇ ಹುಣಸೂರು ತಾಲೂಕಿನ ಯುವ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ವೇದಿಕೆ ನಿರ್ಮಾಣ ಆಗ್ತದೆ ಅಂತ ಹೇಳ್ತಾ, ಕೂಡಲೇ ಜಿಲ್ಲಾಧಿಕಾರಿಗಳಿರ್ಬೋದು, ಯುವಜನ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಿರ್ಬೋದು, ಕ್ರೀಡಾ ಸಚಿವರಿರ್ಬೋದು, ಮತ್ತು ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇವತ್ತು ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯಿಂದ ಪ್ರತಿನಿಧಿಸ್ತಾ ಇರೋದ್ರಿಂದ ತಮ್ಮ ತವರು ಜಿಲ್ಲೆಯಲ್ಲೇ ಈ ಥರ ಒಂದು ಕ್ರೀಡಾಂಗಣ ಅನಾಥವಾಗಿರೋದು ಭಾಳ ದುರ್ದೈವದ ಸಂಗತಿ. ಕೂಡಲೇ ಇದಕ್ಕೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡುವ ಮೂಲಕ ಅಭಿವೃದ್ಧಿಪಡಿಸಬೇಕು. ಮತ್ತು ಈ ಕ್ರೀಡಾಂಗಣ ಪಕ್ಕದಲ್ಲಿ ಇಂಡೋರ್ ಸ್ಟೇಡಿಯಮ್ಮು ಜಿಲ್ಲಾ ನಿರ್ಮಿತಿ ಕೇಂದ್ರದ ವತಿಯಿಂದ ನಿರ್ಮಾಣ ಮಾಡಿದೆ. ಕಳೆದ 3 ವರ್ಷದಲ್ಲಿ ನಿರ್ಮಾಣ ಮಾಡಿದ್ರು. ಜಿಮ್ನಾಸ್ಟಿಕ್ ಇರ್ಬೋದು, ಬೇರೆ ಬೇರೆ ಕ್ರೀಡೆಗಳನ್ನ ನಡೆಸಲಿಕ್ಕೆ ಒಳಾಂಗಣ ಕ್ರೀಡಾಂಗಣ ಅಂತೇಳಿ ನಿರ್ಮಾಣ ಮಾಡಿದ್ದಾರೆ. ಅದು 3 ವರ್ಷದಿಂದನೂ ಅನಾಥವಾಗಿ ಅದು ಅಲ್ಲಿ ಬಿದ್ದಿದೆ. ಹಾಗಾಗಿ ಕೂಡಲೇ ಅದಕ್ಕೆ ಏನೇನು ಸಲಕರಣೆ ಬೇಕೋ ಅದನ್ನು ಒದಗಿಸುವ ಮೂಲಕ ಓಪನ್ ಮಾಡಿ ಇವತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕ್ರೀಡೆಯಲ್ಲಿ ತೊಡಸ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಇವತ್ತು ವಯಸ್ಸಾದವ್ರು ಇರ್ಬೋದು, ಎಲ್ಲ ಮಹಿಳೆಯರಿರ್ಬೋದು, ಸಾರ್ವಜನಿಕರು ಈ ಒಂದು ಗ್ರೌಂಡಲ್ಲೇ ವಾಯುವಿಹಾರ ಮಾಡ್ತಾರೆ ಸಂಜೆ ಮತ್ತು ಬೆಳಗ್ಗೆ. ಅವ್ರಿಗೂ ಸಹ ತುಂಬ ಅಸಹ್ಯ ಅನ್ನಿಸ್ತದೆ. ಗಿಡಗಂಟೆಗಳು ಬೆಳೆದು ಇವತ್ತು ಬಾಟ್ಲು ಕುಡಿದಿರೋಂಥ ಬಾಟ್ಲುಗಳು ಅಲ್ಲಲ್ಲೇ ಬಿದ್ದಿದ್ದಾವೆ. ಇದನ್ನು ಪೊಲೀಸ್ ಇಲಾಖೆಯವರು ಸಂಜೆಯ ಸಮಯದಲ್ಲಿ ಒಂದು 7ರಿಂದ 8 ಗಂಟೆ ಒಳಗಡೆ ಒಂದು ಗಸ್ತು ಮಾಡಿದ್ರೆ ತುಂಬ ಅನುಕೂಲ ಆಗ್ತದೆ. ಈ ಥರ ಚಟುವಟಿಕೆಗಳಿಗೆ ಕಡಿವಾಣ ಆಗ್ತದೆ ಅಂತ ಹೇಳ್ತಾ, ಸಪೋಸ್ ಇವತ್ತು ಆ ಪಾಳು ಬಿದ್ದಿರೋ ಕಟ್ಟಡದಲ್ಲಿ ಏನಾರು ಹೆಚ್ಚಿನ ಅನಾಹುತವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಸಣ್ಣ ಮಗು ಮೇಲೆ, 5 ವರ್ಷದ ಮಗು ಮೇಲೆ ಅತ್ಯಾಚಾರ ಆಗಿದೆ. ಇವತ್ತು ಆ ಥರ ಪ್ರಕರಣಗಳು ಇಲ್ಲಿ ನಡೆಯೋದು ಇಲ್ಲ ಅನ್ನೋದು ಯಾವ ಗ್ಯಾರಂಟಿ ಇಲ್ಲ. ಹಾಗಾಗಿ ಅಂಥ ಪ್ರಕರಣಗಳು ನಡೆಯೋಕ್ಕಿಂತ ಮುಂಚೆ ಕೂಡಲೇ ಅದನ್ನು ಕಟ್ಟಡನ ದುರಸ್ತಿಗೊಳಿಸಿ ಅಲ್ಲಿ ಯಾವ್ದಾದ್ರು ಒಂದು ಕಟ್ಟಡ ನಿರ್ಮಾಣ ಮಾಡಬೇಕು ಮತ್ತು ಈ ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭೂಮಿ ಚಾನಲ್ ಮೂಲಕ ಮನವಿ ಮಾಡ್ತಾಯಿದ್ದೀನಿ.
ನಮ್ಮ ಟೀಮಲ್ಲಿ ಬೇರೆ ನಾನು ಮತ್ತೆ ಅವ್ನು ಡಿ ಬಾಸ್ ಹೊಡಿಯಲ್ಲ ಅಂತ ಹೇಳ್ಬಿಡ್ತೀನಿ. ನಮ್ಮ ಟೀಮ್ ಚೇಂಜ್ ಎಲ್ಲ ಏನು ಬೇಡಣ. ನಮ್ಮ ಕಡೆ ಬೇರೆ ನಮ್ಮ ಅಣ್ಣ ಕಳ್ಸ್ಕೊಡಿ ಸಾಕು, ಇಲ್ಲಾಂದ್ರೆ ನಮ್ಮ ಮೂರ್ ಕಡೆ ಮೂರ್ ಜನ, ಮೂರ್ ಜನ, ಮೂರ್ ಕಡೆ ಮೂರ್ ಜನ ಸ್ಟ್ರಾಂಗ್ ಇರ್ಲಿ ಅಂತ. ಆ ಸ್ಕಂದನಿಂದಾನೇ ಎಲ್ಲ ಆಗಿದ್ವಲ್ವಾ? ಹ್ಮ್. ಫಸ್ಟೇ ಟೀಮ್ ಅವ್ರ ಸ್ಕಂದ. ನೀನು ಹೇಳ್ಬಿಡು ಅಣ್ಣ, ಫಸ್ಟ್ ಹಿಂಗಿರಲ್ಲ. ನಾವು ಫಸ್ಟೇ ಟೀಮ್ ಮಾಡಿದವ ಅದೇ ಇರ್ಲಿ ಕಣ ಅಂತ ಅಂದ. ನನ್ನ ಹತ್ರ ಏನು ಹೇಳೇ ಇಲ್ಲ ಅವನು. ನನ್ನ ಕಡೆ ಅವ್ನು ಬೇಕು, ಇವ್ನು ಬೇಕು, ಇವ್ನು ಬೇಕು ಅಂತ ಎಲ್ಲರನ್ನೂ ಹೇಳ್ಕೊಬಿಟ್ಟ ಸ್ಟ್ರಾಂಗ್ ಇರೋನ್ನ.